ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವಿನ ಸಂಘರ್ಷ ತೀವ್ರ ಸ್ವರೂಪಕ್ಕೆ ತಿರುಗಿದೆ. ದಕ್ಷಿಣ ಲೆಬನಾನ್ ಮೇಲೆ ಇಸ್ರೇಲ್ ಮಾರಕ ವೈಮಾನಿಕ ದಾಳಿಯನ್ನು ಮುಂದುವರಿಸಿದೆ. ಸೋಮವಾರ ಲೆಬನಾನ್ ಮೇಲೆ ನಡೆಸಿದ ಡೆಡ್ಲಿ ಏರ್ ಸ್ಟ್ರೈಕ್ನಲ್ಲಿ ಸುಮಾರು ನೂರಕ್ಕೂ ಅಧಿಕ ಜನರು ಸಾವನ್ನಪ್ಪಿದ್ದು, ನಾನೂರಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಹೆಜ್ಬುಲ್ಲಾವನ್ನ ನಿರ್ನಾಮ ಮಾಡಬೇಕು ಅಂತ ಪಣತೊಟ್ಟಿರುವ ಇಸ್ರೇಲ್ ಲೆಬನಾನ್ ಮೇಲೆ ಯರ್ರಾಬಿರ್ರಿ ದಾಳಿಯನ್ನ ನಡೆಸ್ತಾ ಇದೆ. ಇದು ಮಧ್ಯಪ್ರಾಚ್ಯವನ್ನ ಹೊತ್ತಿ ಉರಿಯುವಂತೆ ಮಾಡಿದೆ. ಕಳೆದ ವರ್ಷ ಅಕ್ಟೋಬರ್ ಏಳರಂದು ಶುರುವಾದ ಯುದ್ಧದ ಬಳಿಕ ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ಸಂಘರ್ಷದಲ್ಲಿ ಒಂದೇ ದಿನ ಇಷ್ಟೊಂದು ಜನ ಸಾವನ್ನಪ್ಪಿರುವುದು ಇದೇ ಮೊದಲು. ಇಸ್ರೇಲ್ ವರ್ಸಸ್ ಹೆಜ್ಬುಲ್ಲಾ ಕದನ ಮತ್ತಷ್ಟು ಜೋರು. ಲೆಬನಾನ್ ಮೇಲೆ ಇಸ್ರೇಲ್ನಿಂದ ಮಾರಕ ದಾಳಿ. ಹೌದು, ಭಾನುವಾರ ಇಸ್ರೇಲ್ ಮೇಲೆ ಹೆಜ್ಬುಲ್ಲಾ ಸಂಘಟನೆ ದಾಳಿ ನಡೆಸಿದ ಬೆನ್ನಲ್ಲೇ ಇಸ್ರೇಲ್ ರೊಚ್ಚಿಗೆದ್ದಿದ್ದು, ಹೆಜ್ಬುಲ್ಲಾ ಉಗ್ರರನ್ನ ಸದೆಬಡಿಯಲು ವ್ಯಾಪಕ ಪ್ರಮಾಣದಲ್ಲಿ ದಾಳಿಯನ್ನ ನಡೆಸ್ತಾ ಇದೆ. ಅದರಂತೆ ಸೋಮವಾರ ದಕ್ಷಿಣ ಲೆಬನಾನ್ ಮೇಲೆ ಇಸ್ರೇಲ್ ವಾಯುಪಡೆ ಮಾರಕ ದಾಳಿ ನಡೆಸಿದೆ. ಸುಮಾರು ಮುನ್ನೂರು ಹೆಜ್ಬುಲ್ಲಾದ ಟಾರ್ಗೆಟ್ಗಳನ್ನು ಇಟ್ಟುಕೊಂಡು ಇಸ್ರೇಲ್ ದಾಳಿ ನಡೆಸಿದ್ದು, ಇದರಲ್ಲಿ ನೂರಕ್ಕೂ ಅಧಿಕ ಜನರು ಸಾವನ್ನಪ್ಪಿದ್ರೆ ನಾನೂರಕ್ಕೂ ಅಧಿಕ ಜನರು ಗಾಯಗೊಂಡಿದ್ದಾರೆ. ಮೃತಪಟ್ಟವರಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಕೂಡ ಸೇರಿದ್ದಾರೆ. ದಾಳಿಗೂ ಮುನ್ನ ಇಸ್ರೇಲ್ ಲೆಬನಾನ್ ನಾಗರಿಕರಿಗೆ ಎಚ್ಚರಿಕೆಯನ್ನ ನೀಡಿತ್ತು. ಹೆಜ್ಬುಲ್ಲಾ ಉಗ್ರರು ಬಳಸುವ ಕಟ್ಟಡಗಳು, ರಾಕೆಟ್ ಲಾಂಚರ್ಗಳು ಹಾಗೂ ಶಸ್ತ್ರಾಸ್ತ್ರ ಡಿಪೋಗಳ ಬಳಿಯಿಂದ ದೂರ ಹೋಗಿ ಅಂತ ಲೆಬನಾನ್ ನಾಗರಿಕರಿಗೆ ಸೂಚನೆಯನ್ನ ಕೊಟ್ಟಿತ್ತು. ಲೆಬನಾನ್ ನಾಗರಿಕರಿಗೆ ಸುಮಾರು ಎಂಬತ್ತು ಸಾವಿರಕ್ಕೂ ಹೆಚ್ಚು ಕರೆಗಳು ಇಸ್ರೇಲ್ನಿಂದ ಬಂದಿದ್ದು, ಎಲ್ಲರೂ ಬೇಗ ಬೇಗ ದೂರ ಹೋಗಿ ಅಂತ ಆ ಕರೆಗಳ ಮೂಲಕ ಹೇಳಲಾಗಿದೆ. ಇದಕ್ಕೆ ಲೆಬನಾನ್ ಸರ್ಕಾರ ಆಕ್ರೋಶ ವ್ಯಕ್ತಪಡಿಸಿದ್ದು, ಈ ಬೆಳವಣಿಗೆ ಮಾನಸಿಕ ಯುದ್ಧ ಅಂತ ಹೇಳಿದೆ. ನೂರಕ್ಕೂ ಅಧಿಕ ಸಾವು, ನಾನೂರಕ್ಕೂ ಅಧಿಕ ಮಂದಿ ಗಾಯ. ಇಸ್ರೇಲ್ನಿಂದ ಹದಿನೇಳು ಹಳ್ಳಿ ಸಿಟಿಗಳು ಟಾರ್ಗೆಟ್. ಮನೆಯಿಂದಲೇ ಮಿಸೈಲ್ ಪ್ರಯೋಗದ ತಂತ್ರ ಡಮಾರ್. ಇನ್ನು ದಾಳಿಗೂ ಮುನ್ನ ಇಸ್ರೇಲ್ ಸೇನೆಯು ದಕ್ಷಿಣ ಲೆಬನಾನ್ನ ಹದಿನೇಳು ಹಳ್ಳಿಗಳು ಮತ್ತು ಪಟ್ಟಣಗಳನ್ನು ತೋರಿಸುವ ನಕ್ಷೆಯನ್ನು ಸಹ ಬಿಡುಗಡೆ ಮಾಡಿದೆ. ಆದರೆ ಅವುಗಳಲ್ಲಿ ಯಾರನ್ನ ಟಾರ್ಗೆಟ್ ಮಾಡಲಾಗಿದೆ ಎಂಬುದನ್ನು I D F ಬಹಿರಂಗಪಡಿಸಿಲ್ಲ. ಈ ನಕ್ಷೆಯನ್ನ ತೋರಿಸಿ ಇಲ್ಲಿರುವ ನಾಗರಿಕರು ತಕ್ಷಣವೇ ದೂರ ಹೋಗಬೇಕು ಅಂತ ಇಸ್ರೇಲ್ ತಿಳಿಸಿತ್ತು. ಅದಾದ ಬಳಿಕ ಇಸ್ರೇಲ್ ದೊಡ್ಡ ಮಟ್ಟದ ದಾಳಿ ನಡೆಸಿದೆ. ನಾಗರಿಕರ ಮನೆಯಿಂದ ಹೆಜ್ಬುಲ್ಲಾ ಹೇಗೆ ಮಿಸೈಲ್ಗಳನ್ನು ಇಸ್ರೇಲ್ ಮೇಲೆ ಪ್ರಯೋಗಿಸುತ್ತಿದೆ ಎಂಬುದನ್ನು ವಿವರಿಸುವ ಇಸ್ರೇಲ್ ಸೇನೆ ಅವುಗಳನ್ನು ಹೊಡೆದುರುಳಿಸುವುದನ್ನು ಕೂಡ ತೋರಿಸಿದೆ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಶುರುವಾದ ಇಸ್ರೇಲ್ ವರ್ಸಸ್ ಹಮಾಸ್ ಯುದ್ಧದ ವೇಳೆ ಹೆಜ್ಬುಲ್ಲಾ ಹಾಗೂ ಇಸ್ರೇಲ್ ಸಣ್ಣ ಪ್ರಮಾಣದಲ್ಲಿ ಕಿತ್ತಾಡಿಕೊಳ್ತಿದ್ದವು. ಆದರೆ ಕಳೆದೊಂದು ತಿಂಗಳಿನಿಂದ ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವಿನ ಸಮರ ಜೋರಾಗಿದೆ. ಇನ್ನು ಕಳೆದ ಒಂದು ವಾರದ ಬೆಳವಣಿಗೆಗಳು ಇಸ್ರೇಲ್ ಹಾಗೂ ಹೆಜ್ಬುಲ್ಲಾವನ್ನ ಸಂಪೂರ್ಣ ಯುದ್ಧದ ಹತ್ತಿರಕ್ಕೆ ತಂದು ನಿಲ್ಲಿಸಿದ್ದು, ಮುಂದೆ ಏನಾಗುತ್ತೆ ಎಂಬ ಆತಂಕ ಶುರುವಾಗಿದೆ.